Hi guys, welcome back to my channel. ಇವತ್ತಿನ ವಿಡಿಯೋನ ಶುರು ಮಾಡಿದ್ದೀನಿ ಬೆಳಿಗ್ಗೆಯಿಂದ. ಬೆಳಿಗ್ಗೆ ಆಯ್ತಾ, ಕತ್ತಲೆ ಆಗಿ ನೈಟ್ ಆಗಿದೆಯಾ ಎಂತಂತ ಗೊತ್ತಾಗ್ತಿಲ್ಲ. ಎನಿ ಟೈಮ್ ಲೈಟೇ ಹಾಕೊಂಡಿರೋಗಾಗಿದೆ, ಯಾಕಂದ್ರೆ ಅಷ್ಟು ಮಳೆ ಬರ್ತಾ ಇದೆ. ಫುಲ್ಲು ಒಂಥರ ಮೋಡ ತರ ಇದೆ, ಕತ್ಲೆ ಕತ್ಲೆ. ಲೈಟ್ ಹಾಕದೆ ಒಳಗಿರಕ್ಕಾಗಲ್ಲ. ಮೊದಲೇ ಇಲ್ಲಿ ಅಷ್ಟು ಬೆಳಕು ಬರಲ್ಲ, ಈಗ ಅಂತೂ ಬಿಡಿ ಮಳೆ ಬಂದು ಮಳೆಗಾಲ ಅಲ್ಲ, ಲೈಟ್ ಹಾಕೊಂಡೇ ಇರ್ಬೇಕು ಎನಿ ಟೈಮ್. ಸೊ ಇವಾಗ ಟೀಗೆ ಇಟ್ಟಿದ್ದೀನಿ, ಆಗಿದೆ, ಇನ್ನು ಕುಡಿಬೇಕಷ್ಟೇ. ಪ್ರಾಗ್ಯ ತಿಂಡಿ ತಿಂದು ಸ್ಕೂಲಿಗೆ ಹೋದ್ಲು. ಸ್ಕೂಲಿಗೆ ಹೋಗುದಿಲ್ಲ ನಾನು ಇವತ್ತು, ನಂಗೆ ನಿದ್ದೆ ಕರೆಕ್ಟ್ ಆಗಿಲ್ಲ ಅಂತ ಬೆಳಗ್ಗೆ ತಲೆ ತಿಂತಾ ಇದ್ಲು. ಆದ್ರೂ ಇವತ್ತು ಹಾಫ್ ಡೇ ಅಲ್ಲ, ಹೋಗು ಮಧ್ಯಾಹ್ನ ಬಂದು ಮಲಗಿದ್ರೆ ಆಯ್ತು ಅಂತ ಹೇಳಿ ಕಳ್ಸಿದ್ದೀನಿ. ಚಿಕನ್ ತಗೊಳ್ಳುವ ಅಂತ ಅನ್ಕೊಂಡೆ, ಮತ್ತೆ ಬೇಡ ಚಿಕನ್ ಬೇಡ, ಸ್ವಲ್ಪ ಹೀಟ್ ಆಗಿದೆ ಅನ್ಸ್ತಾ ಇದೆ, ಚಿಕನ್ ಬೇಡ ಅಂತ ಹೇಳಿ ಮತ್ತೆ ಮೀನ್ ತಗೊಂಡೆ. ಮೀನಿಗೂ ನೋಡಿ ಇಲ್ಲಿ ಮೀನು ಮೀನು ಏನು ಬಂಗುಡೆ ಮೀನು ಇಲ್ಲಿ ನೋಡಿ, ಬಂಗುಡೆ ಮೀನು ಇಷ್ಟೇ ಚಿಕ್ಕದು, ಅರ್ಧ ಕೆಜಿಗೆ 120 ರೂಪಾಯಿ, 1 ಕೆಜಿಗೆ 240 ರೂಪಾಯಿ ಅಂತೆ. ಅದಕ್ಕೆ ಮೀನೇ ತಗೊಂಡೆ. ಫ್ರೈ ಮಾಡೋದ ಸಾಂಬಾರು ಮಾಡೋದ ಗೊತ್ತಿಲ್ಲ, ತಗೊಂಡಿದ್ದೀನಿ. ಇದನ್ನೀಗ ಫ್ರಿಜ್ಜಲ್ಲಿ ಇಡ್ತೀನಿ, ಆಮೇಲೆ ನಾನು ಕಟ್ ಮಾಡ್ತೀನಿ. ಹಾಗೆ ಇವತ್ತಿನ ವಿಡಿಯೋ ಶುರು ಮಾಡಿದ್ದೀನಿ, ನೋಡುವ ಇವತ್ತಿನ ದಿವಸ ಹೇಗೆ ಹೋಗ್ತದೆ ಅಂತ ಹೇಳಿ. ಹಾಗೆ ಟೀ ಎಲ್ಲ ಕುಡಿದ್ಬಿಟ್ಟು ನಾನು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ನಾನೊಂದು ಫ್ರಿಜ್ಜಲ್ಲಿ ಇಡುವ, ಲೈಟ್ ಬಿಡ್ತೀನಿ, ಮತ್ತೆ ಸ್ವಲ್ಪ ಹೊತ್ತು ಬಿಟ್ಟು ನಾ ಕಟ್ ಮಾಡ್ತೀನಲ್ಲ, ಹಾಗಾಗಿ. ಹಾಗೆ ನೋಡಿ ಟೀ ಆಗಿದೆ. ಹೆಸರು ಬೇಯಿಸಿದುಂಟಲ್ಲ ಬೆಳಿಗ್ಗೆ, ಅದು ನಾನು ಬಾಕ್ಸಿಗೆ ಹಾಕಿ ಇಡ್ತಾ ಇದ್ದೀನಿ. ಸಂಜೆಗೆ ಸ್ನ್ಯಾಕ್ಸಿಗೆ, ಸಂಜೆ ಟೈಮಲ್ಲಿ ಟೀ ಟೈಮಲ್ಲಿ ತಿನ್ನೋಕ್ಕಾಗುತ್ತಲ್ಲ, ಇದ್ರಲ್ಲಿ ಹಾಕಿರ್ತೀನಿ. ಯಾಕಂದರೆ ಇದಕ್ಕೆ ತೆಂಗಿನಕಾಯಿ ಎಲ್ಲ ಹಾಕಿರೋದ್ರಿಂದ ಹಾಳಾಗುತ್ತೆ. ಸೊ ಹಾಗಾಗಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಸಂಜೆ ಟೈಮಲ್ಲಿ ಒಂಚೂರು ಬಿಸಿ ಮಾಡಿಕೊಂಡು ತಿನ್ನೋದು. ಫಸ್ಟು ಮೀನನ್ನು ಒಂದು ಕಟ್ ಮಾಡ್ಕೊಳ್ತೀನಿ. ಮೀನಿದು ಸಿಚುವೇಶನ್ ಹೆಂಗಿದೆ ಅಂತ ನೋಡಬೇಕು. ಅಂದರೆ ಫ್ರೆಶ್ ಆಗಿದ್ರೆ ಮೀನು ಸಾಂಬಾರು ಮಾಡ್ತೀನಿ, ಇಲ್ಲ ಸ್ವಲ್ಪ ಮೆತ್ತಗಿದೆ ಅಂತ ಹೇಳಿದ್ರೆ ಅದನ್ನ ಇದು ಫ್ರೈ ಮಾಡಿಬಿಡ್ತೀನಿ. ಎಂತಕ್ಕೂ ಫಸ್ಟ್ ನಾನು ಮೀನನ್ನ ಕಟ್ ಮಾಡ್ಕೊಳ್ತೀನಿ, ಅವಾಗ ಒಂದು ಅಂದಾಜಾಗ್ತದೆ ಹೇಗಿದೆ ಮೀನು ಅಂತ ಹೇಳಿ. ಅದಕ್ಕೆ ಮೀನನ್ನ ಕಟ್ ಮಾಡ್ಕೊಳ್ತೀನಿ.
ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಪ್ರಾಗ್ಯ ಬೇಗ ಬರ್ತಾಳೆ, ಮತ್ತೆ ಅವಳು ಸ್ಕೂಲಲ್ಲಿ ಊಟ ಮಾಡಲ್ಲ ಇವತ್ತು, ಮನೆಗೆ ಬಂದೇ ಊಟ ಮಾಡ್ತಾಳೆ. ಹಾಗಾಗಿ ಅವಳು 1:30 ಹಾಗೆ ಬರ್ಬೋದು. ಅಷ್ಟರ ಒಳಗೆ ನಂದು ಅಡುಗೆ ಎಲ್ಲ ಫಿನಿಶ್ ಆಗಬೇಕು. ಇದು ಕುಕ್ಕರ್ ಒಂದು ತೊಳೆಯಕ್ಕೆ ಹಾಕಿದ್ದೀನಿ, ಯಾಕಂದರೆ ಅದರಲ್ಲೇ ಮಾಡಿದ್ದೆ ಅಲ್ಲ ಬೆಳಗ್ಗೆ, ಇದು ಬೇಯಿಸಿದ್ದೆ ಹೆಸರು ಕಾಳು. ಈಗ ಮೀನು ಕಟ್ ಮಾಡ್ತೀನಿ, ನೋಡುವ ಹೇಗಿದೆ ಅಂತ. ಮೀನೆಲ್ಲ ಕಟ್ ಮಾಡಿದೆ. ಅವ್ರು ಹೇಳಿದ್ರು ಫ್ರೆಶ್ ಇದೆ ಮೀನು ಅಂತೇಳಿ. ಅಂತ ಏನು ಫ್ರೆಶ್ ಇರಲಿಲ್ಲ ಅವ್ರು ಹೇಳ್ತಾರೆ. ಈಗ ಬಟ್ಟೆ ಅಂಗಡಿಯವರಾದ್ರೂ ನಾವು ಬಟ್ಟೆ ತಗೊಳಕ್ ಹೋದಾಗ ಏನು ಹೇಳ್ತಾರೆ, ಬಟ್ಟೆ ಒಳ್ಳೆ ಉಂಟು, ಮನೆಗೆ ಬಂದು ಅದನ್ನು ಹಾಕಿ ಒಂದ್ಸತಿ ವಾಶ್ ಮಾಡಿದಾಗ ಮಾತ್ರ ಗೊತ್ತಾಗೋದು ಅದು ಹೆಂಗಿದೆ ಅಂತ. ಬಟ್ ಅಂತ ಏನು ಫ್ರೆಶ್ ಇಲ್ಲ. ತುಂಬ ದಿವಸ ಆಯಿತು ನಾವು ಮೀನು ಸಾರು ಮಾಡಿಲ್ಲ, ಅದಕ್ಕೆ ಇವತ್ತು ಮೀನು ಸಾಂಬಾರು ಮಾಡುವ ಅಂದ್ಕೊಂಡೆ. ಪ್ರಾಗ್ಯಂಗೆ ಇಷ್ಟ ಆಗಲ್ಲ ಸಾಂಬಾರು, ಆದರೆ ಸಾರೇ ಮಾಡುವ ಅಂದ್ಕೊಂಡೆ. ಮತ್ತೆ ಎರಡೆರಡು ಮಾಡಬೇಕು, ಒಂದು ಟೊಮೆಟೊ ಸಾರು ಮಾಡಬೇಕು, ಮತ್ತೆ ಫ್ರೈ ಮಾಡಬೇಕು, ತುಂಬ ಕೆಲಸ ಆಗುತ್ತೆ. ಅದಕ್ಕೋಸ್ಕರ ಸಾಂಬಾರು ಮಾಡಿಬಿಡೋಣ ಇವತ್ತು ಅಂತ ಅಂದ್ಕೊಂಡು ಕಟ್ ಮಾಡಿದ್ದೀನಿ ಸಾಂಬಾರಿಗಂತಾನೆ. ಕ್ಲೀನ್ ಮಾಡಿ ಒಂದ್ಸತಿ ತೊಳ್ಕೊಬಿಡೋಣ. ನಂಗಂತೂ ತುಂಬ ಮೀನೆಲ್ಲ ಕ್ಲೀನಾಗಿರ್ಬೇಕು, ಅದರಲ್ಲಿ ಒಂಚೂರು ಏನು ಕಪ್ಪು ಕಪ್ಪು ಏನು ಇರಬಾರ್ದು. ಓಕೆ, ಕ್ಲೀನ್ ಮಾಡ್ಕೊಂಡಾಯ್ತು. ಚಿಕ್ಕ ಮೀನು ಎರಡೇ ಪೀಸ್ ಆಗಿರೋದು ನೋಡಿ, ಎಷ್ಟು ಎರಡೇ ಪೀಸ್ ಆಗಿದೆ. ನನ್ನ ಮಗಳಿಗೆ ಫ್ರೈ ಅಂದ್ರೆ ಇಷ್ಟ, ಒಂದ್ಸಲ ಸಾರೇ ಮಾಡಿಬಿಡೋಣ. ಮೀನು ಸಾರು ತಿಂದೆ ಸುಮಾರು ದಿವಸ ಆಯ್ತು, ಅಮ್ಮ ಮಾಡಿ ಸಾರು ತಿಂದಿದ್ದಷ್ಟೇ. ಇಲ್ಲಾಂದ್ರೆ ನಾವು ತರೋದು ಬೇರೆ ಎಂತಾದ್ರೂ ವೆಜ್ ಸಾಂಬಾರು ಮಾಡೋದು, ಫ್ರೈ ಮಾಡೋದು. ಇವತ್ತು ಸಾಂಬಾರೇ ಮಾಡ್ತೀನಿ. ಮೀನಿದು ಕಸ ಒಂದು ಹೊರಗಡೆ ಮೀನು ಕಟ್ ಮಾಡಿದೆ ಬಿಸಾಕಿ ಬರೋದು. ನಾನಿಲ್ಲಿ ಡಬ್ಬದಲ್ಲಿ ಹಾಕೊಳ್ಳಲ್ಲ, ಯಾಕಂದ್ರೆ ಅಲ್ಲಿ ಹೊರಗಡೆ ಇದು ಬೆಕ್ಕು ನಾಯಿ ಎಲ್ಲ ಬಂದು ತಿಂತದಲ್ಲ, ಒಂಚೂರು ಜಾಗ ಇದೆ ಅಲ್ಲಿ ಬಿಸಾಡಿ ಬರ್ತೀನಿ. ಅದೊಂದು ನಂಗೆ ಉಪಕಾರ ಆಯ್ತು, ಇಲ್ಲ ಅಂದ್ರೆ ನಾಳೆ ತನಕ ಹಾಗೇ ಇಟ್ಕೋಬೇಕು. ಅದೊಂದು ನಂಗೆ ಇಲ್ಲಿ ಏನಾದ್ರೂ ಮೀನೆಲ್ಲ ಬಿಸಾಡ್ಲಿಕ್ಕೆ ಅದೊಂದು ರಗಳೆ ಇಲ್ಲ, ಇಲ್ಲಿ ಹೊರಗಡೆ ಹಾಕ್ಬೋದು, ಬೆಕ್ಕೆಲ್ಲ ಬಂದು ತಿಂತದೆ. ಇಲ್ಲ ಅಂದ್ರೆ ಅದು ಇಟ್ಕೊಂಡು ಅದು ವಾಸನೆ ಬರೋದು ನಾಳೆ ತನಕ, ಅದೊಂದು ಭಾರಿ ಪ್ರಾಬ್ಲಮ್ ಅನ್ಸ್ತದೆ. ಈಗ ಹೋಗಿ ಬಿಸಾಕ್ಬಿಟ್ಟು ಬರ್ತೀನಿ. ಮೀನು ಬಿಸಾಡಿ ಬಂದೆ. ಆದ್ರೆ ಎಂತಂದ್ರೆ ಅದರಲ್ಲಿ ಒಂದ್ 2-3 ಮೀನಿದು ಇದು ಕೊನೆ ಅಂತ ಹೇಳ್ತೀವಲ್ಲ ಅದಿತ್ತ, ನಾನು ಆಮೇಲೆ ತೆಗ್ದಿಡೋಣ ಅಂತ ಅನ್ಕೊಂಡೆ, ನೆನಪೇ ಹೋಯ್ತು ನನಗೆ. ನನ್ನ ತಲೆಗೆ ಅಂದ್ರೆ ಮಾತಾಡ್ತಾ ಮಾತಾಡ್ತಾ ವಿಡಿಯೋ ಮಾಡ್ತಾ ನೆನಪೋಯ್ತು. ಬಿಸಾಕಿದ್ಮೇಲೆ ಅಯ್ಯೋ ಇತ್ತಲ್ಲ ಅಂತ ಮತ್ತೆಂತ ಬಿಸಾಕಿ ಬಂದೆ, ಎಂತ ಮಾಡಕ್ಕಿಲ್ಲ. ಇದಕ್ಕೊಂಚೂರು ಈಗ ಅರಶಿನ ಮತ್ತೆ ಉಪ್ಪು ಹಾಕಿಡ್ತೀನಿ. ಫಸ್ಟ್ ಒಂದು ಅನ್ನಕ್ಕೆ ಇಟ್ಕೋಬೇಕು, ಯಾಕಂದ್ರೆ ಸ್ವಲ್ಪ ಕುಚ್ಚಲಕ್ಕಿ ಎಲ್ಲ ಲೇಟ್ ಆಗುತ್ತೆ. ಅನ್ನಕ್ಕೊಂದು ಇಟ್ಕೊಬಿಟ್ಟು ಮಸಾಲ ರೆಡಿ ಮಾಡ್ಕೋಬೇಕು. ಸಿಂಪಲ್ ಆಗಿ ಮಸಾಲ ಮಾಮೂಲಿ ಮಾಡುವಂಥದ್ದು.
ಮತ್ತೇನು ವೆರೈಟಿಯಾಗಿ ಮೀನು ಸಾರೆಲ್ಲ ಮಾಡಕ್ಕೆ ಬರಲ್ಲ, ಎಲ್ಲರೂ ಹೇಗೆ ಮಾಡ್ತಾರೋ ಹಾಗೆ. ಆದರೂ ನಮ್ಮಮ್ಮ ಮಾಡೋ ಮೀನು ಸಾರಾದರೆ ನಂಗೆ ತುಂಬ ಇಷ್ಟ. ನಾನು ಮಾಡೋದಕ್ಕಿಂತ ಅಮ್ಮ ಮಾಡೋದು, ನನ್ನ ಅಕ್ಕ ಮಾಡೋದು, ಅವರೆಲ್ಲ ತುಂಬ ಚೆನ್ನಾಗಿ ಸಾರು ಮಾಡ್ತಾರೆ. ಕಂಪೇರ್ ಮಾಡಿದರೆ ನಾನೊಂಚೂರು ಕಮ್ಮಿ ಚೆನ್ನಾಗಿ ಮಾಡೋದು. ಗೊತ್ತಿಲ್ಲ, ನಾನು ಮಾಡಿದ ಯಾರು ತಿಂದಿಲ್ಲಲ್ಲ, ಹೇಳಿಲ್ಲಲ್ಲ, ಹಾಗಾಗಿ ನನಗೆ ಗೊತ್ತಿಲ್ಲ. ಮಾಡ್ತೀನಿ ಒಂದು ಮಟ್ಟಿಗೆ, ಅಂತ ಏನೋ ಟೇಸ್ಟ್ ಆಗಲ್ಲ, ಮಾಡಕ್ಕೆ ಬರಲ್ಲ.
ಒಂದು ಪಾತ್ರೆ ಇಟ್ಕೊಂಡು ಇವಾಗ ಮಸಾಲ ಏನು ರುಬ್ಬಿಟ್ಟಿದ್ದೀನಿ ಅದನ್ನು ಕುದಿಯೋಕೆ ಹಾಕ್ತೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಒಂಚೂರು ನಾನು ಒಂಚೂರು ಇದು ಒಗ್ಗರಣೆ ಹಾಕ್ಕೋತೀನಿ. ಕೆಲವೊಬ್ರು ಮಾಡಲ್ಲ ಮೀನು ಸಾರಿಗೆ, ಚಿಕನಿಗೆಲ್ಲ ಒಗ್ಗರಣೆ ಎಲ್ಲ ಹಾಕಲ್ಲ, ನಾನು ಹಾಕ್ತೀನಿ. ಅವ್ರವ್ರ ಇಷ್ಟ ಅಲ್ವಾ, ಯಾರಿಗೇನು ಇಷ್ಟನೋ ಅದನ್ನು ಮಾಡಬೇಕು. ಇನ್ನೊಬ್ರು ಮಾಡಲ್ಲ ಅಂತ ನಾನು ಅದನ್ನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹಾಗೆಯೇ ಇವಾಗ ಮಸಾಲೆನೆಲ್ಲ ಹಾಕಿಬಿಟ್ಟು ಕುದ್ದಾದ್ಮೇಲೆ ಮೀನನ್ನು ಹಾಕೋದು. ಹಾಗೆ ಫುಲ್ಲಾಗಿ ರೆಸಿಪಿಯನ್ನು ನಾನು ತೋರಿಸಿಲ್ಲ. ಹಾಗೆ ಇವತ್ತಿನ ವೀಡಿಯೋ ಇಷ್ಟ ಆದರೆ ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಚಾನಲಿಗೆ. ಏನಾದರೂ ಕಮೆಂಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ ನಿಮ್ಮ ಒಪಿನಿಯನ್ ಹೇಗೆ ಅಂತ. ಇನ್ಮೇಲೆ ಡೈಲಿ ವ್ಲಾಗೇ ಜಾಸ್ತಿ ಜಾಸ್ತಿ ಹಾಕೋಣ ಅಂದ್ಕೊಂಡಿದ್ದೀನಿ.
ಬಂದ್ಲು ನೋಡಿ ಚೊರಂಡೆ, ಮನೆಗೆ ಬಂದ್ಲು. ಊಟ ಮಾಡ್ತೀಯಾ?
ಓಯ್ ಆನೇ ಮಾಡಿಲ್ಲ.
ಊಟ ಮಾಡ್ತೀಯಾ?
ಆನ್ ಮಾಡ್ದಿಲ್ದೆ ನಾನು ಆಟ.
ಹೌದು, ಅದ್ರದ್ದು ಸೆಲ್ ಹೋಗಿದೆ ಆಯ್ತಾ, ಅವಳಿಗೊಂದೀಗ ಸೆಲ್ ತಂದು ಕೊಡಬೇಕು. ಮನೆಯಲ್ಲಿ ಬೋರ್ ಆಗ್ತದಂತೆ ಅಲ್ಲ ಪ್ರಾಗ್ಯ? ಮತ್ತೆ ಅವಳಿಗೆ ಸ್ಕೂಲಲ್ಲಿ ಪಿಯಾನೋ ಕ್ಲಾಸ್ ಬೇರೆ ಇದೆ, ಅದ್ರಲ್ಲಿ ಕಲಿತಾಳಂತೆ. ಎಂತ ಕಲಿತಾಳೆ ನೋಡುವ ಅಲ್ವಾ, ಎಂತ ಕಲಿತಾಳಂತ. ಊಟ ಮಾಡ್ತೀಯಾ?
ಮತ್ತೆ ಮೈಕ್ ಇದೆ, ಅದ್ರ ಮೈಕ್ ಬಿಸಾಡ್ರೆ ಆಯ್ತು.
ಊಟ ಊಟ
ಊಟ ಇದ್ದವನ್ ಐದಿದ್ದಿಂದ.
ಮೀನ್ ಸಾರು.
ನೋ ನೋ ಮೀನ್ ಸಾರು.
ಮೀನ್ ಸಾರು ಮಗ್ನೆ. ಮೀನ್ ಫ್ರೈ ಇದೆ.
ಮತ್ತೆ ಇದೇನಂದ್ರೆ
ಮೀನ್ ಫ್ರೈ ಇದೆ, ಮೀನ್ ಸಾರಿದೆ, ಮೀನ್ ಫ್ರೈ, ಮೀನ್ ಸಾರು. ನೋಡಿ, ಮೀನ್ ಸಾರು ಅವಳಿಗೆ ಇಷ್ಟ ಇಲ್ಲ, ಮೀನ್ ಫ್ರೈ ಆದರೆ ಇಷ್ಟ. ಮೀನ್ ಫ್ರೈ ಆದರೆ ಹೆಂಗೆ ತಿಂತೀರಾ ಮಗ್ನೆ? ಮೀನು ಸಾರಾದರೆ ಹೆಂಗೆ ತಿಂತೀರಾ? ಏಯ್.
ಓಕೆ, ಮಾಯಶ್ಚರೈಸರ್ ಹಾಕೋಣ. ಹೊರಗಡೆ ಪಿರಿ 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 ಮಳೆ ಬರ್ತಾ ಇದೆ. ಒಂಚೂರು ಹೊರಗಡೆ ಹೋಗ್ಲಿಕ್ಕಿತ್ತು, ನಾಳೆ ಹೋಗೋಣ ಅಂತ. ಸ್ವಲ್ಪ ಮನೆಗೆ ಅದು ಇದು ಐಟಮ್ ಎಲ್ಲ.
ಸೇಮಿಗೆ ಮಾಡಲಿಕ್ಕೆ ಒಂದು ಪಾವು ಅಕ್ಕಿ ಅಷ್ಟೇ ನೆನೆಸಿದ್ದು ನಾನು. ಇವಾಗ ಅದನ್ನು ಗಟ್ಟಿ ಮಾಡ್ತಾಯಿದ್ದೀನಿ. ಆಮೇಲೆ ನೋಡಿ ಈ ಥರ ಚಕ್ಲಿ ಎಲ್ಲ ಮಾಡ್ತೀವಲ್ಲ ಅದರದ್ದು ಇದರಲ್ಲಿ ಮಾಡಿದೆ ನಾನು. ನಂಗೆ ಗೊತ್ತಾಗಲಿಲ್ಲ ಅದು ಯಾವ ಸೈಜಿದು ಮಾಡೋದು ಹಾಕಬೇಕಂತ. ನಾನು ದೊಡ್ಡದು ಇದು ಖಾರ ಸೇವೆಲ್ಲ ಮಾಡ್ತೀವಲ್ಲ ಅದನ್ನು ತೆಗೆದು ಹಾಕಿದೆ. ಆಮೇಲೆ ನೋಡಿದೆ ದೊಡ್ಡ ದೊಡ್ಡದಾಗಿ ಬಂದಿದೆ. ಆಮೇಲೆ ಅದು ಚೇಂಜ್ ಮಾಡಿದೆ, ಅದರದ್ದು ಇದಿದೆಯಲ್ಲ ಸೇಮಿಗೆ ಮಾಡೋದು ಅಚ್ಚುಂಟಲ್ಲ ಅದನ್ನು ಹಾಕ್ಕೊಂಡೆ. ಇವಾಗ ಕರೆಕ್ಟಾಗಿ ಬಂತು. ಈ ಥರ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಈಸಿನೂ ಆಗುತ್ತೆ. ಮತ್ತು ಬೇಯಲಿಕ್ಕೆ ಹಾಕಿದರೆ ಆಯಿತು. ನೋಡಿ ಅದನ್ನೀಗ ಇನ್ನು ತೆಗೆದು ಬೇರೆ ಮಾಡಬೇಕೀಗ. ಪ್ರಾಗಿ ನೋಡಿ ಆಟ ಆಡೋಕ್ಕೆ ತಗೊಂಡು ಹೋದ್ಲು. ಹಾಳಾಯ್ತು ಅಂದ ಕೂಡಲೇ ಆಟ ಆಡೋಕ್ಕೆ ತಗೊಂಡು ಓಡಿ ಆಯಿತು.
ನೋಡಿ, ಫೈನಲ್ ಆಗಿ ರೆಡಿ ಆಯ್ತು. ಇದೆಂತ ಅಂದ್ರೆ ನಾನು ಅಕ್ಕಿಯನ್ನ ರುಬ್ಬ ಬಿಟ್ಟು ಅದನ್ನ ಇದು ಮಾಡಿ ಬಿಸಿ ಮಾಡಿ ಉಂಡೆ ಮಾಡಿ ಎಲ್ಲ ಮಾಡಿದಲ್ಲ, ಡೈರೆಕ್ಟ್ ಆಗಿ ಮಾಡಿದೆ. ಇದನ್ನೇನು ನೆಕ್ಸ್ಟ್ ಬೇಯಿಸ್ಬೇಕು. ಇಲ್ಲಿ ನೋಡಿ ಇಷ್ಟ ಆಗಿದೆ. ನಾನು ಚೂರು ಇದ್ರಲ್ಲಿ ಮಾಡಿದೆ, ಯಾಕಂದ್ರೆ ನನಗೆ ಸೇಮಿಗೆ ಎಲ್ಲ ಮಾಡ್ಲಿಕ್ಕೆ ಬರುದಿಲ್ಲ, ಆದ್ರೆ ತಿನ್ನಕ್ಕೆ ಇಷ್ಟ. ಮತ್ತೆ ಫಸ್ಟ್ ಮಾಡಿದೆ ಅಂತ ಆಯ್ತಂದ್ರೆ ಅದು ಖಾರ ಕಡ್ಡಿ ಬರುತ್ತಲ್ಲ ಅದ್ರ ಅಚ್ಚಲ್ಲಿ ಮಾಡಿ ನಾನು ಇದೇನು ಆಗ್ತದೆ ದಪ್ಪ ದಪ್ಪ ಬರ್ತಾ ಇದೆಯಲ್ಲ ಅಂತ. ಆಮೇಲೆ ನೋಡಿದ್ರೆ ಓ ಈ ಚಿಕ್ಕದ್ರಲ್ಲೇ ಮಾಡ್ಬೇಕಂತ ಗೊತ್ತಾಯ್ತು. ಒಂದ್ಸಲ ಮಾಡಿದ್ದೆ ಅದು, ಅಂದ್ರೆ ಹಿಟ್ಟೆಲ್ಲ ಮಿಕ್ಸ್ ಮಾಡಿ ಆಮೇಲೆ ಉಂಡೆ ಮಾಡಿ ಬೇಯಿಸಿ ಮತ್ ಮಾಡಿದೆ. ಅದಂತೂ ತುಂಬಾ ಕಷ್ಟ ಆಗಿತ್ತು. ಇದು ಈಸಿ, ಸ್ವಲ್ಪ ಮಾಡ್ಲಿಕ್ಕೆ ಅಷ್ಟು ಇದಾಗುದಿಲ್ಲ. ಇದನ್ನು ಬೇಯಿಸ್ಬೇಕು, ನೋಡುವ ಮತ್ತೆ ಹೇಗಾಗ್ತದಂತ ತೋರಿಸ್ತೀನಿ. ತುಂಬಾ ಖುಷಿ ಆಯ್ತು ನಂಗೆ. ಇವಾಗ ಸೇಮ್ಗೆ ತಿನ್ಬೇಕಂತ ತುಂಬಾ ಅನಿಸ್ತಾ ಇತ್ತು. ಹೊರಗಡೆ ದುಡ್ಡು ಕೊಟ್ರೆ ಸಿಗ್ತದೆ, ಆದ್ರೆ ನಾವು ಮಾಡೋ ಖುಷಿ ಉಂಟಲ್ಲ ಅದೇ ಬೇರೆ ಇರ್ತದೆ. ಸೊ ಇದೆಲ್ಲ ಬೆಂದಾದ್ಮೇಲೆ ಮತ್ತೆ ನಾನು ತೋರಿಸ್ತೀನಿ ಹೇಗಾಯ್ತಂತ. ಓಕೆ, ಇವಾಗ ಬೇಯಕ್ ಹಾಕಿದ್ದೀನಿ. ನನ್ನ ಹತ್ರ ಇಡ್ಲಿ ಪಾತ್ರೆ ಇಲ್ಲ, ಯಾಕಂದ್ರೆ ನಾವು ಇಡ್ಲಿ ಎಲ್ಲ ಜಾಸ್ತಿ ಮಾಡಕ್ ಹೋಗಲ್ಲ. ಹಾಗಾಗಿ ಇದೇ ಪಾತ್ರೆಯಲ್ಲಿ ಬೇಯಕ್ ಹಾಕಿದ್ದೀನಿ. ಈಗ ಪಾತ್ರೆಗಳುಂಟು ಸ್ವಲ್ಪ ಇಲ್ಲಿ ನೋಡಿ, ಇದನ್ನೆಲ್ಲ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ಆಗಿದೆ. ಹಿಟ್ಟೆಲ್ಲ ಮಗ್ಚ್ಬಿಟ್ಟು ಅದನ್ನ ಉಂಡೆ ಮಾಡಿ ಬೇಯಿಸಿ ಮಾಡೋದು ಪ್ರೊಸೀಜರ್ ನಂಗೆ ಕಷ್ಟ ಅನ್ನಿಸ್ತು. ಬಟ್ ಇದು ಈಸಿ ಇದೆ, ಅಂದ್ರೆ ಮಾಡಕ್ಕೆ ಈಸಿ ಇದೆ. ನೀವು ಇದು ತಿರುಗಿಸ್ಬೇಕಲ್ಲ, ಅದೆಲ್ಲ ಒಬ್ಬರೇ ಮಾಡ್ಕೋಬಹುದು ಇದ್ರಲ್ಲಿ. ಚಿಕ್ಕದು ಅಲ್ಲ, ಕೆಲವರೆಲ್ಲ ಸೇಮ್ಗೆ ಮಾಡುದು ನಾನು ಈ ತುಳುನಾಡು ಕಡೆ ಎಲ್ಲ ಮಾಡೋದ್ ನೋಡಿದ್ದೀನಿ. ಅದೆಲ್ಲ ತೆಗಿಲಿಕ್ಕೆ ಒಬ್ರು ಬೇಕು, ಮತ್ತೆ ತುಂಬಾ ಇಬ್ರಾದ್ರೂ ಬೇಕು ಅದು ಮಾಡ್ಲಿಕ್ಕೆ. ಮತ್ತೆ ಅದೆಲ್ಲ ಬೇಯಿಸ್ಬಿಟ್ಟು ಉಂಡೆ ಕಟ್ಟಿ ಮತ್ತೆ ಅದೆಲ್ಲ ಕೆಲಸ ಪ್ರೊಸೀಜರ್ ಜಾಸ್ತಿ ಇದೆ. ಬಟ್ ಇದು ಓಕೆ, ಚೆನ್ನಾಗಾಗುತ್ತೆ ನೋಡಿ, ಚೆನ್ನಾಗಿ ಬಂದಿದೆ, ಎಲ್ಲ ಕೂಡ ನೀಟಾಗಿ ಬಂದಿದೆ. ಇದೇನ್ ಜಾಸ್ತಿ ಇದು ಎಳೆಯುವಾಗಲ್ಲ ನಂಗೆ ಅಷ್ಟು ಕಷ್ಟ ಅಂತ ಅನ್ಸಿಲ್ಲ. ಲಾಸ್ಟ್ ಟೈಮ್ ಮಾಡೋದಕ್ಕಿಂತ ಇದು ಈಸಿ ಅನ್ನಿಸ್ತು. ಇವಾಗ ಮೀನ್ ಸಾರು ಹಾಕೊಂಡು ಸೇಮಿಗೆ ಹಾಕೊಂಡು ಊಟ ಮಾಡುದು. ಹಾಗೆ ಪ್ರಾಗ್ಯಂಗೆ ತಿನ್ನಿಸ್ತೀನಿ ಫಸ್ಟ್, ನೋಡುವ ಎಂತ ಹೇಳ್ತಾರೆ ನೋಡುವ. ಫಸ್ಟ್ ತಿಂದು ಟೇಸ್ಟ್ ಮಾಡು, ನಿನಗೆ ಫಸ್ಟ್ ಕೊಡುದು ಈಗ. ಮಮ್ಮಿ ಮಾಡಿ ಸೇಮ್ಗೆ ಹೇಗಿದೆ ಅಂತ ಹೇಳು ಆಯ್ತಾ? ಟೇಸ್ಟ್ ಮಾಡಿ ನಿಂಗೆ ಇಷ್ಟ ಆಯ್ತಾ ಅಂತ.
ಏ, ಹೆಂಗಿದೆ ಅಂತ ಹೇಳು. ಸೂಪರ್, ಚೆನ್ನಾಗಿದೆಯಾ? ಹೇಗಿತ್ತು? ಕಣ್ಣೊಂದೇನದು ಗುಂಬಳಕಾಯಿ ಕಣ್ಣು ಬಿಟ್ಟಿದ್ಯಾ?
ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.